ನೋಡಿ, ಲವರ್ ಜೊತೆ 3 ಮಕ್ಕಳ ತಾಯಿ ಎಸ್ಕೇಪ್ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಇದು. ಹಾಗಾದ್ರೆ ಇವರ ಸಂಸಾರದಲ್ಲಿ ಏನೇನ್ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ನೋಡಿ, ಇಡೀ ಕರ್ನಾಟಕ ಜನತೆ ನೋಡ್ತಾ ಇದೆ. ಆಯ್ತು, ಏನೇನಾಯ್ತು, ಏನ್ ಕತೆ ಅಂತ ಹೇಳ್ಕೊಂಡು ಒಂದಿಷ್ಟು ಜನ ಹೇಳ್ತಾರೆ ಮಂಜುಗೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಆತ ಇನ್ನೊಬ್ಬನ ಹೆಂಡತಿಯನ್ನ ಎತ್ತಾಕೊಂಡು ಬಂದವನೇ ಅಂತ.
ಹ್ಮ್
ಇನ್ನೊಬ್ರು ಇಷ್ಟು ಹೇಳ್ತಾರೆ, ಅಯ್ಯೋ 11 ವರ್ಷ ಸಂಸಾರ ಮಾಡಿದ್ದಾನೆ, 3 ಮಕ್ಕಳನ್ನು ಕೊಟ್ಟಿದ್ದಾನೆ, ಇದ್ರ ಜೊತೆಗೆ ಈಗ ಮತ್ತೆ ಆಕೆಗೆ ಯಾಕೆ ಬೇಕು ಈ ಬಾಳು, ಸಂತು ಜೊತೆ ಹೋಗುವಂತ ಅವಶ್ಯಕತೆ ಯಾಕಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಹ್ಮ್
ಇದೆಲ್ಲದರ ನಡುವೆ ಸಂತು ಜೊತೆ ಹೋದಂತ ಸಂದರ್ಭದಲ್ಲಿ ವಾಪಸ್ ಹೋಗು ತಾಯಿ ಅಂತ ಕಳಿಸಿದ್ರಂತೆ, ವಾಪಸ್ ಬಂದಿದ್ರಂತೆ. ಈ ಸಂದರ್ಭದಲ್ಲಿ ಮಂಜು ಮತ್ತೆ ಅಟ್ಯಾಕ್ ಮಾಡಿದಾನಂತೆ, ಲೀಲಾಗ್ ಹೊಡೆದ್ ಬಿಟ್ಟು ಹಾಕಿದ್ನಂತೆ. ಅಷ್ಟೊತ್ತಿಗೆ ಏನಾಯ್ತು ಅಂತ ಹೇಳಿದ್ರೆ ವಾಪಸ್ ಮತ್ತೆ ಲೀಲಾ ಸಂತು ಮನೆಗೆ ಹೋಗಿದ್ಲು.
ಹ್ಮ್
ಇದಾದ ಮೇಲೆ ಸಂತು ಮೇಲೆ ಈಗ ಅಟ್ಯಾಕ್ ಮಾಡಿದ್ದಾನೆ ಮಂಜು. ಮಂಜು ಎಲ್ಲ ಹೋದ ಹಾಗಾದ್ರೆ ಡೀಟೇಲ್ಸ್ ಬರ್ತಾ ಇದೆ. ಲವರ್ ಜೊತೆ 3 ಮಕ್ಕಳ ತಾಯಿ ಲೀಲಾವತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು. ಲೀಲಾ ಲವರ್ ಸಂತು ಮೇಲೆ ಮಂಜುನಾಥ್ನಿಂದ ಮಾರಣಾಂತಿಕ ಹಲ್ಲೆ ಇದು. ಲೀಲಾವತಿ ಗಂಡ ಮಂಜುನಾಥ್ನಿಂದ ಸಂತು ಮೇಲೆ ಮಾರಣಾಂತಿಕ ಹಲ್ಲೆ. ಬಿಯರ್ ಬಾಟಲ್ನಿಂದ ಸಂತು ಮೇಲೆ ಹಲ್ಲೆಯನ್ನ ನಡೆಸಿದ್ದಾನೆ. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಹಾಗಾದ್ರೆ ಏನಾಯ್ತು ಈ ಪ್ರಕರಣದಲ್ಲಿ? ಬಸವನಪುರದ ಸಂತು ಮನೆಗೆ ನುಗ್ಗಿ ದಾಂಧಲೆ ಮಾಡಿದ್ದಾನೆ ಮಂಜುನಾಥ್. ನೋಡಿ, ಇದು ಮ್ಯಾಟ್ರು. ಇದು ಲೀಲಾವತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೇ ಬೈ ಡೇ ಆಫೀಸಿಗೆ ಕಾಲ್ ಮಾಡ್ತಾ ಇದ್ರಲ್ಲ, ಏನೇನ್ ಆಗ್ತಾ ಇದೆ ಸರ್, ಅವರಿಬ್ರು ಒಂದಾದ್ರ ಆಫೀಸಿಗೆ ಕರ್ಸಿ ಮಾತಾಡ್ಸಿ ಅವ್ರನ್ನಂತ ಕಾಲ್ ಮಾಡೋಕ್ ಹೋದ್ರೆ ಸ್ವಿಚ್ ಆಫ್ ಬರ್ತಾ ಇದೆ.
ಹ್ಮ್ ಹ್ಮ್
ಅದು ಮಂಜು ಅಂತೂ ಈಗ ಸಿಗೋದೇ ಇಲ್ಲ.
ಹೌದು.
ಯಾಕಂತ ಹೇಳಿದ್ರೆ ಆತ ಬಿಯರ್ ಬಾಟ್ಲಿ ಅಲ್ಲಿ ದಾಳಿ ಮಾಡಿಬಿಟ್ಟು ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ.
ಹ್ಮ್
ಜೊತೆಗೆ ಈಗ ಒಂದಿಷ್ಟು ಜನ ಹೇಳ್ತಾ ಇರುವಂತದ್ದು, ಏನೇ ಆದ್ರೂ ಕೂಡ ಕೋರ್ಟ್ ಇದೆ, ಡಿವೋರ್ಸ್ ತಗೊಳ್ಬಹುದು, ಓಕೆನಾ?
ಹೌದು. ಹ್ಮ್
ಈಗ ದೊಡ್ಡವರು ಒಂದು ಮಾತು ಹೇಳಿದ್ರು ರೋಶಿನಿ, ನೆನಪಿರ್ಬೋದು ನಿಮ್ಗೂ ಕೂಡ.
ಹಾ ಹಾ. ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ನಾವ್ ಯಾರನ್ನು ತುಂಬಾ ಇಷ್ಟಪಡ್ತೀವೋ ಅವ್ರಿಗೊಂದು ಹಗ್ಗ ಕಟ್ ಬಿಡ್ಬೇಕಂತೆ.
ಹ್ಮ್
ಅಂದ್ರೆ ಸೊಂಟಕ್ಕೆ ಹಗ್ಗ ಕಟ್ಟಿ ಹಿಂಗ್ ಬಿಡೋದಲ್ಲ, ಕಾಲ್ಪನಿಕವಾಗಿ ಒಂದು ಹಗ್ಗ ಕಟ್ ಬಿಡ್ಬೇಕಂತೆ.
ಹ್ಮ್ ಹ್ಮ್
ಅದು ಏನಾಗುತ್ತಂತ ಹೇಳಿದ್ರೆ, ಅವ್ರು ನಿಮ್ಮೇಲೆ ಅಷ್ಟು ಪ್ರೀತಿ ಇದ್ದದ್ದೇ ಹೋದಾದ್ರೆ ಆ ಹಗ್ಗ ಏನ್ ನೀವು ಕಟ್ಟೋ ಟೈಮಲ್ಲಿ ಎಷ್ಟು ಲೂಸ್ ಆಗಿ ಹಿಡ್ಕೊಂಡಿರ್ತಾರಲ್ಲ ಅಷ್ಟೇ ಇರುತ್ತಂತೆ.
ಹ್ಮ್ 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 ಹ್ಮ್
ನಿಮ್ಮೇಲೆ ಪ್ರೀತಿ ಕಡಿಮೆ ಆದ್ರೆ ಅಥವಾ ಬೇರೆಯವ್ರ ಮೇಲೆ ಒಲವು ಜಾಸ್ತಿ ಆದ್ರೆ ಹಗ್ಗ ಟೈಟ್ ಆಗ್ತಾ ಹೋಗುತ್ತಂತೆ. ಆವಾಗ ನೀವು ಬಿಟ್ಟೇ ಬಿಡ್ಬೇಕು.
ಹ್ಮ್ ಬಿಟ್ಟೆ ಬಿಡು.
ಜಾಸ್ತಿ ಟೈಮ್ ಇಟ್ಕೊಂಡು ಕೈ ಉರಿಯುತ್ತೆ, ಎಷ್ಟು ಪ್ರೆಷರ್ ಹಾಕಿ ಹಿಡ್ಕೊಳ್ಳೋ ಆಗಲ್ಲ, ಎಷ್ಟು ಟೈಮ್ ಅಂತ ಹಿಡ್ಕೊಳ್ತೀರಾ?
ಸತ್ಯ. ಹ್ಮ್
ಆದ್ರೆ ಇವ್ರ ಸಂಸಾರದಲ್ಲಿ ಆಗಿರುವಂತದ್ದು ಬೇರೆ, ಹಗ್ಗವನ್ನೇ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಲೀಲಾವತಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಮತ್ತೆ ಬಾ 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 ಅಮ್ಮ ಚಿನ್ನು ಬಂಗಾರಿ ನೀ ನನ್ನ ಫ್ಲೇವರು ಅಂತ ಹೇಳಿದ್ರೆ ಬರ್ತಾಳ ಅವಳು?
ಹ್ಮ್
ಇಲ್ಲ.
ಹ್ಮ್ ಹ್ಮ್
ಅದನ್ನೆಲ್ಲ ಹೊರತುಪಡಿಸಿ ಬಂದ್ಬಿಟ್ಲು.
ಹ್ಮ್
ಮೊನ್ನೆ ಬಂದ್ಬಿಟ್ಟಂತ ಸಂದರ್ಭದಲ್ಲಿ ಏನಾಯ್ತು, ಈತ ಎರ್ರಾ ಬಿರ್ರಿ ಹೊಡೆದ್ಬಿಟ್ಟಿದ್ದಾನೆ,
ಅದು ಇಷ್ಟಪಟ್ಟು ಬಂದಿಲ್ಲ, ಬೈ ಫೋರ್ಸ್ ಆಗಿ ಕರ್ಕೊಂಡ್ ಬಂದಿರೋದು.
ಕರ್ಕೊಂಡ್ ಬಂದಿದ್ದಾನೆ, ಎರ್ರಾ ಬಿರ್ರಿ ಹೊಡೆದ್ಬಿಟ್ಟಿದ್ದಾನೆ.
ಹ್ಮ್
ಕತೆ ಏನು? ಈಗ ಮಂಜುನೂ ಆಲೋಚನೆ ಮಾಡ್ಬೇಕಲ್ವಾ?
ಹ್ಮ್
ಲೀಲಾನೇನು ಫಸ್ಟ್ ಮದ್ವೆ ಆಗಿದ್ನ ಆಯ್ತಾ? ಇಲ್ಲ, ಲೀಲಾವತಿಗೆ ಇನ್ನೊಂದು ಮದ್ವೆ ಆಗಿದೆ ಫಸ್ಟ್.
ಹ್ಮ್
ಅವನ್ ಜೊತೆ 5 ವರ್ಷ ಸಂಸಾರ ಮಾಡಿದ್ದಾನೆ.
ಹ್ಮ್
ಆತ ಪುಣ್ಯಾತ್ಮ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಈ ಯಾವ ವಿಚಾರದಲ್ಲೇ ಇಲ್ಲ, ಇಷ್ಟೆಲ್ಲ ಜಂಜಾಟ ಆದ್ರೂ ಕೂಡ ಆತ ಬರ್ಲೇ ಇಲ್ಲ.
ಹ್ಮ್ ಈ ಜಂಜಾಟ ಎಲ್ಲ ಇಲ್ಲ ಅಲ್ಲ,
ಒಂಥರ
ಕಾಣಿಸ್ಲೇ ಇಲ್ಲ ಇವತ್ತವರೆಗೂ, ಇಷ್ಟೆಲ್ಲ ಆದ್ರೂ ಕೂಡ ಅನ್ಸ್ಬೋದು.
ಮರ್ಯಾದ ಪುರುಷ ಅಂತ ಹೇಳ್ಬೋದು ಆತ್ಮನ. ಯಾಕಂತ ಹೇಳಿದ್ರೆ ಒಂದು ಕ್ರೆಡಿಟ್ ಆತ್ನಿಗೆ ಕೊಡ್ಬೋದು. ಯಾಕಂತ ಹೇಳಿದ್ರೆ ಆತನ ಹೆಂಡತಿ ಓಡ್ ಹೋಗಿ ಈ ರೀತಿಯಾಗಿ ರಂಪಾಟ ರಾಮಾಯಣ ಮಾಡಿಕೊಂಡು 11 ವರ್ಷ ಇವನ್ ಜೊತೆ ಸಂಸಾರ ಮಾಡಿದ್ಲಂತೆ.
ಹ್ಮ್
ಆ 3 ಮಗು ಕೊಡೋ ತನಕನೂ ನಿನಗೆ ಗೊತ್ತಿಲ್ಲ ತಾಯಿ ಅಂತ ಜನ ಪ್ರಶ್ನೆ ಮಾಡ್ತಿದ್ರು.
ಹ್ಮ್ ಹ್ಮ್
ಏನೋ ಆಗ್ಲಿ, ಮಗುನ್ ಮುಖ ನೋಡ್ಕೊಂಡು ಇರ್ಬೋದಿತ್ತಲ್ಲ, ಯಾಕೆ ಈ ಕನೆಕ್ಷನ್ ಶುರು ಆಯ್ತು ಸ್ಟಾರ್ಟಿಂದ?
ಹ್ಮ್
ಯಾವುದೇ ಗಂಡ ಆಗಲಿ ಹೆಂಡತಿ ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ಗಂಡ ದುಡಿಯೋಕ್ ಹೋಗ್ತಾನೆ. ದುಡಿಯೋಕ್ ಹೋದಂಥ ಸಂದರ್ಭದಲ್ಲಿ ಆ ರೀಲ್ಸು ಮತ್ತೊಂದು ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಂತ ಹೇಳ್ಕೊಂಡು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮೆಸೇಜ್ ಮಾಡಿದ್ರೆ ಒಂದು ಸಣ್ಣ ಡೌಟ್ ಬಂದೇ ಬರುತ್ತೆ ಯಾರಿಗಾದ್ರೂ.
ಹ್ಮ್
ಖಾಲಿ ಫ್ರೆಂಡ್ಶಿಪ್ ಆದ್ರೂ ಓಕೆ, ಲವ್ ಸಿಂಬಲ್ಲು ಅದು ಇದು ಇದರೆಲ್ಲ ಚಾಟಿಂದೆಲ್ಲ ನಾವು ತೋರಿಸಿದ್ವಿ ಲಾಸ್ಟ್ ಟೈಮು.
ಹ್ಮ್ ಹೌದೌದು. ಹ್ಮ್
ಮಂಜು ಡೌಟ್ ಬಂದಂಥ ಸಂದರ್ಭದಲ್ಲಿ ಇವಳ ಮೇಲೆ ಒಂದು ಕಣ್ಣಿಡೋಕೆ ಶುರು ಮಾಡಿದ್ದಾನೆ.
ಹ್ಮ್
ಯಾಕಂತ ಹೇಳಿದ್ರೆ ಮಂಜು ಹೇಳ್ತಾ ಇರುವಂತ ಪ್ರಕಾರ ನನ್ನ ಹೆಂಡತಿ ತೆಳ್ಳಗಿದ್ದಾಳೆ, ಬೆಳ್ಳಗಿದ್ದಾಳೆ, ಯಾರಾದ್ರೂ ಹಾರಿಸ್ಕೊಂಡು ಹೋಗ್ಬೋದು ಅಂತ ಮುಂಚೆನೆ ಆತ್ನಿಗೊಂದು ಆಲೋಚನೆ ಇತ್ತು.
ಹ್ಮ್
ಯಾಕಂತ ಹೇಳಿದ್ರೆ ಆತನೇ ಹಾರಿಸ್ಕೊಂಡು ಬಂದಂಥವನು, ತೆಳ್ಳಗಿದ್ದಾಳೆ ಬೆಳ್ಳಗಿದ್ದಾಳೆ ಅಂತ ಹೇಳ್ಕೊಂಡು ಬೇರೆ ಅವಳಿ ಮದುವೆ ಆಗಿದ್ದು 5 ವರ್ಷದ ನಂತರ ಹಾರಿಸ್ಕೊಂಡು ಬಂದವನೇ, 11 ವರ್ಷ ಸಂಸಾರ, ಈಗ ಸಂತು ಹಾರಿಸ್ಕೊಂಡು ಹೋಗವನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಕೋರ್ಟಲ್ಲಿ ಡಿವೋರ್ಸ್ ಕೇಸ್ ಅಪ್ಲೈ ಮಾಡಿದ್ರೆ ಏನಂತ ತೀರ್ಮಾನ ಆಗುತ್ತೆ, ಕಾನೂನು ಕೈಗೆ ತಗೊಳ್ರೆ ಏನಾಗುತ್ತೆ, ಇವರೆಲ್ಲರದ್ದು ಜೀವನವೇ ಹಾಳಾಗಿ ಹೋಗುತ್ತೆ. ಈಗ ಮಂಜು ಮಾಡಿರೋಂಥದ್ದು ಇದೆ, ಈಗ ಕಾನೂನು ಕೈಗೆತ್ಕೊಳ್ಳೋಕ್ ಹೋದ, ಈಗ ಬರಲ್ಲ ಬಿಟ್ಟು ಬಿಟ್ರ ಮೇಲೆ ಮತ್ ಯಾಕೆ ಬೇಕಿತ್ತು?
ಹೌದು. ಹ್ಮ್
ಈಗ ಇವನು 3 ಮಕ್ಕಳನ್ನು ಅಲ್ಲಿ ಸಂತು ಮನೆಗೆ ಬಿಟ್ಟು ಬಂದಿದ್ದಂತೆ, ಆತ ಏನೋ ಟೀ ಅಂಗಡಿ ಮಾಡ್ಕೊಂಡಿದ್ದಾನಂತೆ, ಸಂಸಾರ ಹೊಟ್ಟೆಯವರು ಕಷ್ಟ ಆಗುತ್ತೆ.
ಹೌದೌದು, ಬಿಟ್ಟು ಬಂದಿದ್ದಾನೆ. ಹ್ಮ್ ಹ್ಮ್ ಹ್ಮ್
ಖಾಸಗಿ ಮಾಧ್ಯಮದಲ್ಲಿ ಜೊತೆ ನಮ್ಮ ಹತ್ರನು ಕೂಡ ಅದನ್ನೇ ಹೇಳಿದ್ದಾನೆ, ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ನನಗೆ ಕಷ್ಟ ಆಗ್ತಾ ಇದೆ, ಇವಳ ಜೊತೆ 3 ಮಕ್ಕಳನ್ನ ಹೇಗೆ ಹೊಟ್ಟೆ ಹೊರೆಯೋದಂತ ಕೇಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಅದೇನಾಯ್ತಪ್ಪ ಅಂತ ಹೇಳಿದ್ರೆ ವಾಪಸ್ ಬಿಟ್ಟು ಬಂದಿದ್ದಾನೆ ಮಂಜು. ಬಿಟ್ಟು ಬಂದ್ರ ಮೇಲೂ ಮತ್ತು ವಾಪಸ್ ಯಾಕೆ ಅಟ್ಯಾಕ್ ಮಾಡೋಕ್ ಹೋದ?
ಹ್ಮ್ ಹೌದು.
ಇವಾಗ ನೋಡಿ ಜೈಲಿಗೆ ಹೋಗ್ಬೇಕಾ? ಆಗಿದ್ದಾಗೋಯ್ತು, ಬಿಟ್ಬಿಟ್ಟು ಆರಾಮಿಂದ ಇನ್ನಂತೂ ಬರಲ್ಲ ಅಂತ ಬಿಟ್ಬಿಟ್ಟು ಇವ್ನ ಕೆಲಸ ಇವ್ನ ನಿಯತ್ತಿಂದ ಮಾಡ್ಕೊಂಡಿದ್ದಿದ್ರೆ ಅಟ್ಲೀಸ್ಟ್ ಜೀವನಕ್ಕೊಂದು ದಾರಿ ಆಗ್ತಾ ಇತ್ತು. ಈಗ ಹಾಫ್ ಮರ್ಡರ್ ಕೇಸ್ ಆಗತ್ತೆ, 307 ಆಗುತ್ತೆ, ಅರೆಸ್ಟ್ ಆಗ್ತಾನೆ, ಜೈಲಿಗೆ ಹೋಗ್ಬೇಕು.
ಪಕ್ಕ. ಹ್ಮ್
ಜೈಲಲ್ಲಿ ಒಂದ್ ಕಡೆ ನೋಡ್ತಾ ಇದ್ವಿ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ಇರುತ್ತೆ ಅಂತ ಹೇಳ್ಕೊಂಡು. ಜೈಲಿಗೆ ಹೋದ್ರೆ ಮುಗೀತ ಅವನ ಕತೆ, ಹೊರಗಡೆ ಬರೋಕ್ಕೂ ಆಗಲ್ಲ.
ಮುಗೀತ್ ಕತೆ ಅಷ್ಟೇ.
ಇವನಿಗೆ ಯಾರು, ಇವನು ಫ್ಯಾಮಿಲಿ ಎಲ್ಲ ಬಿಟ್ಬಿಟ್ಟಿದ್ರಂತೆ ಈ ಮಂಜುನಾಥನ್ ಫ್ಯಾಮಿಲಿ.
ಹ್ಮ್ ಹೌದೌದು, ಯಾರು ಇಲ್ಲ ಜೊತೆಯಲ್ಲಿ, ಯಾರು ಇಲ್ಲ.
ಇವನು ಓಡೋಗಿ ಮದ್ವೆ ಆದ್ರ ಮೇಲೆ ಇವನಿಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ.
ಹ್ಮ್ ಬಿಟ್ಬಿಟ್ಟಿದ್ದಾರೆ.
ಇವನ್ ಯಾರು ದುಡ್ಡು ಕೊಟ್ಟು ಮತ್ತು ಹೊರಗಡೆ ಕರ್ಕೊಂಡು ಬರುವಂತ ವ್ಯವಸ್ಥೆ ಮಾಡ್ತಾರೆ? ಯಾರು ಕರ್ಕೊಂಡು ಬರ್ತಾರೆ? ಏನು ಈ ಸಂಸಾರದ ಕತೆ ಹಾಗಾದ್ರೆ? ನೋಡಿ, ಡಿವೋರ್ಸ್ ಅಂತ ಯಾಕೆ ಈಗ ಕಾನೂನು ವ್ಯವಸ್ಥೆಯಲ್ಲಿ ಒಂದು ಡಿವೋರ್ಸ್ ಅಂತ ಯಾಕೆ ಇಟ್ಟಿದ್ದಂತ ಹೇಳಿದ್ರೆ, ಈ ರೀತಿ ಪ್ರಕರಣ ಆದಂತ ಸಂದರ್ಭದಲ್ಲಿ ಜೀವನಕ್ಕೆ ಏನಾದ್ರೂ ಒಂದು ಆಗಲಿ. ಈಗ 3 ಮಕ್ಕಳಿದ್ದಾರೆ, ಆ ಮಕ್ಕಳು ಕತಿ ಏನು ಹಾಗಾದ್ರೆ, ಮಕ್ಳಿಗೆ ಏನ್ ಕತೆ ಹಾಗಾದ್ರೆ, ಮಕ್ಕಳನ್ನ ಯಾರು ನೋಡ್ಕೊಳ್ತಾರೆ ಅನ್ನುವಂಥ ಪ್ರಶ್ನೆ. ಇನ್ ಕೇಸ್ ಏನಾದ್ರೂ ಮಂಜು ಚುಚ್ಚಿರುವಂತ ರಭಸಕ್ಕೆ ಹೊಟ್ಟೆ ಏನಾದ್ರು ಸೀಳಿ ಹೋಗಿ ಸಂತು ಸತ್ಯ ಹೋಗ್ಬಿಟ್ನಪ್ಪ.
ಹ್ಮ್ ಆವಾಗ ಏನ್ ಮಾಡ್ತಿದ್ರು?
ಎಷ್ಟು ಜನರ ಜೀವನ ಆಧಾರ ಆಗಿದ್ದಾನಂತ ಹೇಳಿದ್ರೆ ಆತ 4 ಜನ ಮಕ್ಕಳು, ಲೀಲಾ ಜೊತೆಗೆ ಸಂತು ಅಮ್ಮ, ಎಷ್ಟು ಜನ ಇದ್ದಾರೆ?
ಹ್ಮ್ ಹ್ಮ್ ಹೌದು. ಹ್ಮ್
6 ಜನರನ್ನ ನೋಡ್ಕೋಬೇಕಾಗಿದ್ದೆ, ಅವನ ಜವಾಬ್ದಾರಿ ಇದೆ.
6 ಜನ.
ಈತ ಡಿವೋರ್ಸ್ ಕೊಟ್ರೆ ಏನಂತ ಆಗುತ್ತೆ? ಒಂದೇ ಹೆಂಡತಿ ಬರ್ತಲಾ ಇಲ್ವಾ, ಅಥವಾ ಮಕ್ಕಳನ್ನು ಯಾರನ್ನಾರು ಕಳಿಸ್ಕೊಡ್ತಾರ ಅಂತ. ಅದರಲ್ಲಿ ಲೀಲಾವತಿ ಹೇಳ್ತಾ ಇದ್ದಾಳೆ, ನನ್ನ ದೊಡ್ಡ ಮಗ ಅಪ್ಪ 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 ಅಂತ ಹೇಳ್ತಿದ್ದಾನೆ, ಅವನ್ನ ಯಾವತ್ತೂ ಕೂಡ ಅವನು ಅಪ್ಪನ್ ಬಿಟ್ಟಿರೋನಲ್ಲ, ನಾನು ಮತ್ತೆ ಹೋಗ್ಬೇಕು ಅಂತ ಹೇಳ್ತಿದ್ದ. ಆದ್ರೂ ಫೋರ್ಸ್ಫುಲ್ ಅಲ್ಲಿ ನಾವು ಇಟ್ಕೊಂಡಿದ್ವಿ ಅಂತ.
ಹ್ಮ್ ಹ್ಮ್
ಆದ್ರೆ ನಿನ್ನೆ ಚುಚ್ಚಿ ಅದು ಇದು ಮಾಡಿದ್ದ ಅಂತ ನೋಡಿದಂತ ಸಂದರ್ಭದಲ್ಲಿ ದೊಡ್ಡ ಮಗನಿಗೆ ಹೇಳ್ತಿದ್ದಾನಂತ ಹೇಳಿದ್ರೆ, ಅಮ್ಮ ನಾನು ಹೋಗಲ್ಲ ಅಪ್ಪನ ಜೊತೆ ಅಂತ.
ಮಕ್ಕಳು ಎಷ್ಟಿದ್ರು ಭಯ ಬಂದ್ಬಿಟ್ಟಿರುತ್ತೆ, ಅದೆಲ್ಲ ನೋಡಿ ಎದ್ರುಕೊಂಡಿರ್ತಾರೆ.
ಹೌದು, ಇದು ಯಾಕೆ ನಿಮಗ್ ತೋರಿಸ್ತಾ ಇದ್ವಿ ರೆಬೆಲ್ TV ಮುಖಾಂತರ ಯಾಕೆ ತೋರಿಸ್ತಾ ಇದ್ವಿ ಅಂತ ಹೇಳಿದ್ರೆ, ಒಂದು ಸಾಮಾಜಿಕ ಕಳಕಳಿ, ಒಂದು ಸಾಮಾಜಿಕವಾಗಿ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ವಿ. ಸುಮ್ಮನೆ ಯಾರ ಸಂಸಾರನೋ ಬಂದು ಟಿವಿ ಮುಂದೆ ಇಡುವಂತ ಪ್ರಯತ್ನ ನಾವು ಮಾಡ್ತಾ ಇಲ್ಲ. ಒಂದು ಸಾಮಾಜಿಕವಾಗಿ ಒಂದು ಸಂದೇಶ, ಒಂದು ಒಳ್ಳೆ ರೀತಿಯಾದಂತ ಒಂದು ಸಂಸಾರ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಹಾಳೋ ಮೂಳೋ ಸೋಷಿಯಲ್ ಮೀಡಿಯಾ ಅಂತ ಹಿಡ್ಕೊಂಡು ಯಾವ್ಯಾವನಿಗೋ ಮೆಸೇಜ್ ಮಾಡ್ಕೊಂಡು ನೀನು ಅಂದ ಇದ್ಯಾ ಚಂದ ಇದ್ಯಾ ಅಂತ ಹೇಳ್ಕೊಂಡು, ತೆಳ್ಳಗಿದ್ಯಾ ಬೆಳಗಿದ್ಯಾ ನೀನ್ ಬ್ಯೂಟಿಫುಲ್ ಅಂತ ಹೇಳ್ಕೊಂಡ ಸಂದರ್ಭದಲ್ಲಿ ಆ ಹುಡುಗಿ ಏನಾದ್ರೂ ಮನ್ಸು ಕೊಟ್ಬಿಟ್ಟು ಇನ್ನೇನಾದ್ರೂ ಆದ್ರೆ ಇಲ್ಲಿ ತಾಳಿ ಕಟ್ಟದ ಗಂಡನ ಕತೆ ಏನಾಗ್ಬೇಕು? ಹಾಗಾದ್ರೆ ತಾಳಿ ಕಟ್ಟದ ಗಂಡನ ಕತೆ ಏನಾಗ್ಬೇಕು? ಮಕ್ಳನ್ನ ಯಾರು ನೋಡ್ಕೊಳ್ತಾರೆ? ಏನೋ ಒಂದು ಸಂಸಾರ, ಈಗ ಮಂಜು ಬಿಟ್ಬಿಡಿ ಅವ್ನ್ ಸೈಕೋ ಅಂತ ಹೇಳ್ತಾರೆ, ಮತ್ತೊಂದೇನೋ ಆಗ್ತಾರೆ. ಇಂಥದ್ದೇ ಪ್ರಕರಣಗಳು ಎಷ್ಟಾಗ್ತಾ ಇದೆ ನಮ್ಮ ಸಮಾಜದಲ್ಲಿ, ನಮ್ಮ ಕರ್ನಾಟಕದಲ್ಲೇ ತಗೊಳ್ಳಿ ನೀವು, ಇಂಥ ಪ್ರಕರಣಗಳು ಎಷ್ಟಾಗ್ತಾ ಇದೆ. ಪುಣ್ಯಕ್ಕೆ ಇಲ್ಲಿ ಇನ್ನೊಂಥರ ಆಗಿಲ್ಲ.
ಹ್ಮ್
ಹೆಂಡತಿ ಏನೋ ಸಂತುನ್ ಇಷ್ಟಪಟ್ಟಂತ ಸಂದರ್ಭದಲ್ಲಿ ಈ ಮಂಜುವನ್ನು ವಿಷ ಹಾಕಿ ಕೊಂದಿಲ್ಲ, ಅಥವಾ ಮಂಜು ಅಲ್ಲೇ ಸಿಟ್ಟು ಬಂದ್ಬಿಟ್ಟು ಸೈಕೋ ಆಗ್ಬಿಟ್ಟು ಕೂಡ್ಕೊಂಡು ಬಂದು ಲೀಲಾವತಿಗೆ ಚುಟ್ಬಿಟ್ಟು ಸಾಯಿಸಿಲ್ಲ.
ಹ್ಮ್ ಹೌದು.
ಅಂತಹ ಪ್ರಕರಣಗಳು ತುಂಬಾ ಆಗ್ಬಿಟ್ಟಿದ್ದಾವೆ. ಗಂಡ ಇರ್ಬೇಕಾದ್ರೆ ಇನ್ನೊಬ್ಬಳನ್ನ ಪ್ರೀತಿ ಮಾಡಿ ಇನ್ನೊಬ್ಬನ ಲವ್ ಮಾಡ್ಕೊಂಡು ಓಡ್ ಹೋಗ್ಕೊಂಡು ಅಥವಾ ಗಂಡಿ ವಿಷ ಹಾಕಿ ಕೊಂದ್ಬಿಡೋದು, ಲವರ್ ಜೊತೆ ಸೇರ್ಕೊಂಡು ಗಂಡನ್ನ ಮರ್ಡರ್ ಮಾಡಿ ಅಲ್ಲೆಲ್ಲ ಹೊಲಕ್ಕೆ ಹಾಕಿ ಬಂದ್ಬಿಡೋದು, ಆಮೇಲೆ ಅಯ್ಯೋ ನನ್ ಗಂಡ ಹೋದ ಅಂತ ಹೇಳ್ಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರೋದು. ಸೊ ಅದಾದ ನಂತರ ತನಿಖೆ ಕೈಗೆತ್ಕೊಂಡ ಸಂದರ್ಭದಲ್ಲಿ ಗಂಡನ್ ಕೊಂದಿದ್ದು ಹೆಂಡತಿ, ಹಾಗೆ ಹೆಂಡತಿಯ ಲವರ್ ಅಂತ ಗೊತ್ತಾಗ್ತಿತ್ತು.
ಹ್ಮ್
ಆದ್ರೆ ಇಲ್ಲಿ ಹಾಗಾಗಿಲ್ಲ. ಮಂಜು ಅದೃಷ್ಟವಂತ ಅಂತಾನೆ ಹೇಳ್ಬೋದು.
ಹ್ಮ್
ಮಂಜು ಅದೃಷ್ಟವಂತ, ಜೊತೆಗೆ ಲೀಲಾವತಿಯು ಅದೃಷ್ಟವಂತ. ಆದ್ರೆ ಇದು ಹೋಗ್ತಾ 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 ಏನಾಯ್ತು ಅಂತ ಹೇಳಿದ್ರೆ ಮಂಜುಗೆ ತಡ್ಕೊಳಕ್ ಆಗ್ತಿಲ್ಲ. ತಲೆ ಅವನಿಗೆ ಫುಲ್ ಇವಳದ್ದೇನಾದ್ರೂ ಒಂದು ಮರ್ಯಾದೆ ತೆಗಿಬೇಕು, ಹೋಗ್ಬಿಟ್ಲು ಮರ್ಯಾದೆ ತೆಗಿಬೇಕು ಅಂತ ಮತ್ತೆ ಸಾಕಷ್ಟು ಹೇಳಿಕೆ ಕೊಟ್ಟಿದ್ಲು ಅವಳು, ಯಾರು ಲೀಲಾ.
ಹ್ಮ್ ಹ್ಮ್ ಇಲ್ಲ, ಅದು ಅವ್ರ ತಲೆಯಲ್ಲಿ ಬಂದ್ಬಿಟ್ಟಿದೆ, ಮಂಜು ತಲೆಯಲ್ಲಿ ಬಂದ್ಬಿಟ್ಟಿದೆ. ಏನ್ ಗೊತ್ತಾ ನೋಡಿ, ಇಲ್ಲಿ ಇಬ್ರು ಮಾಡಿರೋದು ಇಬ್ರು ಏನ್ ಸರಿಯಲ್ಲ ಅಲ್ವಾ? ನಾವು ಇಬ್ರು ಏನ್ ಸಾಚಲ್ಲ, ಮಂಜು ಮಾಡಿರೋದು ಕಟ್ಕೊಂಡ್ ಬಂದಿದ್ದಾನೆ
ಇಬ್ರು ಸಾಚ ಅಲ್ಲ. ಆ ಯಾರ್ದು ಹೆಂಡ್ತಿನ ಇವನ್ ಕಟ್ಕೊಂಡು ಬಂದವನೆ, ಇವನ್ ಹೆಂಡ್ತಿನ ಇನ್ನೊಬ್ಬ ಕರ್ಕೊಂಡು ಹೋಗವನೆ.
ಅಥವಾ ಲೀಲಾ ಮಾಡಿರೋದೇನ್ ಒಳ್ಳೆ ಕೆಲ್ಸ ಅಲ್ಲ.
ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಇನ್ಯಾರ ಜೊತೆ ಹೋಗ್ತಾರೋ ಗೊತ್ತಿಲ್ಲ.
ಹ್ಮ್
ಇಲ್ಲಿಗೆ ಸ್ಟಾಪ್ ಆದ್ರೆ ಒಳ್ಳೇದು.
ಹ್ಮ್
ಇದು ಸಮಾಜಕ್ಕೊಂದು ಸಂದೇಶ ಅಷ್ಟೇ. ಇವಾಗ ಪಾಪ ಗಂಡ ಏನೋ ಹೊರಗಡೆ ದುಡಿಯೋಕ್ ಹೋಗ್ತಾನೆ, ದುಡಿಯೋಕ್ ಹೋದಂತ ಸಂದರ್ಭದಲ್ಲಿ ಹೆಂಡತಿ ಯಾವ ರೀತಿಯಾಗಿರ್ಬೇಕು? ಹೆಂಡತಿ ಒಂದು ಸಂಸ್ಕಾರದ ಜೀವನವನ್ನು ನಡೆಸ್ಬೇಕಾಗತ್ತೆ, ಸಂಸ್ಕಾರ ಇರ್ಬೇಕಂತ ಹೇಳೋದು ಅದಕ್ಕೆ. ಒಂದ್ ಒಳ್ಳೆ ಸಂಸಾರ ಮಾಡ್ಬೇಕು, ಮಕ್ಕಳು ಅದು ಇದು ಅಂತ ಹೇಳ್ಕೊಂಡು ಒಂದ್ 100 ವರ್ಷ ಜೀವನ ಮಾಡ್ಬೇಕು. 100 ವರ್ಷ ಎಲ್ಲಿ ಬದುಕ್ತಾರೆ ಇವಾಗ? 50 ವರ್ಷಕ್ಕೆ ಎಂಡ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಇವರು ಈ ತರ ಅಫೇರ್ಗಳು, ಏನೇನಪ್ಪ ದಿನಂಪ್ರತಿ ಇಂಥದ್ದೇ ಸುದ್ದಿ.
ಹ್ಮ್
ಗಂಡ ಸರಿ ಇಲ್ಲ, ಗಂಡ ಓಡಿ ಹೋದ, ಗಂಡ ಹಾಗಾದ, ಗಂಡ ಹೀಗಾದ, ಹೆಂಡತಿ ಸರಿ ಇಲ್ಲ, ಹೆಂಡತಿ ಇನ್ನೊಬ್ಬಳ ಜೊತೆ ಹೋಗ್ಬಿಟ್ಲು, ಹೆಂಡತಿ ಯಾರಿಗೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಲು, ಹೆಂಡತಿ ಯಾರಿಗೋ ವಿಡಿಯೋ ಕಳಿಸ್ಬಿಟ್ಲು, ಹೆಂಡತಿಗೆ ಇನ್ನೊಂದು ಜೊತೆ ಅಫೇರ್ ಇತ್ತು, ಗಂಡನ್ನೇ ಮರ್ಡರ್ ಮಾಡಿ ಕೊಂದಾಕ್ಬಿಟ್ಲು, ಸ್ಲೋ ಪಾಯ್ಸನ್ ಅಂತೆ, ಅದಂತೆ ಇದಂತೆ, ಲವರ್ ಜೊತೆ ಸೇರ್ಕೊಂಡ್ಬಿಟ್ಟು ಗಂಡನ್ ಹೊಡೆದಾಕ್ಬಿಡೋದು.
ಮಾಡುದು. ಹ್ಮ್
ಇಲ್ಲ ಅಂತ ಹೇಳಿದ್ರೆ ಗಂಡಿಗೆ ಬೇರೆ ಏನೋ ಅಫೇರ್ ಇರೋದು, ಆ ಒಂದು ಹೆಂಡತಿನ ತೆಗೆದು ಹೊಡೆದಾಕ್ಬಿಡೋದು. ಇಂಥದ್ದೇ ಜಾಸ್ತಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಈ ಸೋಷಿಯಲ್ ಮೀಡಿಯಾ ಪ್ರಭಾವ ಜಾಸ್ತಿ ಆಗ್ಬಿಟ್ಟಿದೆ. ಬರೀ ರೀಲ್ಸು, ಅವನ್ ಯಾರಿಗೋ ಇವನ್ ಲವ್ ಮಾಡ್ದ, ಇವನ್ ಹೆಂಡ್ತಿನ ಅವ್ನ್ ಲವ್ ಮಾಡ್ದ, ಇದೇ ಆಗ್ಬಿಟ್ಟಿದೆ ಸಮಾಜದಲ್ಲಿ.
ನಿಜ ನಿಜ. ಹ್ಮ್ ಹ್ಮ್
ಉತ್ತಮವಾದಂತ ಸಂದೇಶವನ್ನ ಯಾರೂ ಕೊಡಕ್ ಹೋಗ್ತಿಲ್ಲ. ಉತ್ತಮವಾದಂತ ಸಂದೇಶ ಕೊಡಿ. ಫಾರ್ ಎಕ್ಸಾಂಪಲ್, ನಮ್ಮ ಈಗ ರೆಬಲ್ ಟಿವಿಯಲ್ಲೇ ಒಂದು ಒಳ್ಳೆ ಸಂದೇಶ ಕೊಡಕ್ ಹೋಗೋಣ. ನಾವು ಯಾವ್ದ್ರ ಬಗ್ಗೆನೂ ಮಾತಾಡೋಣ, ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡೋಣ, ಅಂಬೇಡ್ಕರ್ ಬಗ್ಗೆ ಮಾತಾಡೋಣ.
ಹ್ಮ್
ಯಾರು ಟಿವಿ ನೋಡಲ್ಲ, ಯಾರು ನೋಡಲ್ಲ.
ನಿಜ ನೋಡಲ್ಲ, ಸ್ಕಿಪ್ ಮಾಡ್ತಾರೆ
ಅವನ್ ಹೆಂಡತಿ ಇವನ್ ಕಟ್ಕೊಂಡು ಓಡೋದ್ಲು, ಇವನ್ ಹೆಂಡತಿ ಅವನ್ ಕಟ್ಕೊಂಡು ಓಡೋದ, ಅಥವಾ ಇನ್ನೇನಾಯ್ತು, ಆ ಗಂಡನ್ನೇ ಹೆಂಡತಿಯ ಲವರ್ ಸೇರ್ಕೊಂಡು ಹೊಡೆದಾಕ್ಬಿಟ್ರು, ಸಾಯಿಸ್ಬಿಟ್ರು, ಇಂಥದ್ದೇ ಸುದ್ದಿಗಳನ್ನು ಜನನು ಕೂಡ ಇಂಟ್ರೆಸ್ಟ್ ಪಡ್ತಾರೆ, ಜನನು ಇಂಟ್ರೆಸ್ಟ್ ಪಡ್ತಾರೆ ಇಂಥ ಸುದ್ದಿಗಳನ್ನ.
ನೋಡೋದು. ಹೌದು.
ಸೊ ಇಲ್ಲಿ ಆಗ್ತಾ ಇರೋದು ಏನಾಗ್ತಿದೆ ಅಂತ ಹೇಳಿದ್ರೆ ತಿಳುವಳಿಕೆ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗ್ಬಿಟ್ಟಿದೆ.
ಅದ್ರಲ್ಲೂ ಏನಂದ್ರೆ ಇತ್ತೀಚೆಗೆ ಈ ಮದ್ವೆ ಆಗಿರೋರ್ದೇ ಈ ಕತೆಗಳು ಈ ತರ ಆಗ್ಬಿಟ್ಟಿದ್ಯಾ ಅಂತ ಸಿಂಗಲ್ಸ್ ಅಂದ್ರು ಸಿಂಗಲ್ಸ್ ಆರಾಮಾಗಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ.
ಹಾ,
ಯಾಕೋ ಇತ್ತೀಚೆಗೆ ನಾವು ನೋಡ್ತಾ ಇದೀವಲ್ಲ, ಮದ್ವೆ ಆಗಿರೋರ್ ಕತೆಗಳೇ ಇಷ್ಟ ಆಗ್ಬಿಟ್ಟಿದೆ. ಎಲ್ಲ ಇಂಥ ಕೇಸ್ಗಳು ನೋಡ್ತಾ ಇರೋದೇ ನಾವು ಮದ್ವೆ ಆಗಿರುವಂತದ್ದು. ಎಕ್ಸಾಂಪಲ್ ಈಗ ಈ ಲೀಲಾ ಮತ್ತೆ ಸಂತು ಅಥವಾ ಈ ಮಂಜು ವಿಚಾರನೆ ನೋಡಿ, ಇಬ್ರು ಕೂಡ ಏನ್ ಸಾಚಗಳಲ್ಲ. ಲೀಲಾ ಮಾಡಿರೋದು ಒಳ್ಳೆ ಕೆಲಸ ಅಲ್ಲ, ಆಕೆದ್ದು ತಪ್ಪಿದೆ ಹಂಗನ್ಬಿಟ್ಟು ಮಂಜು ಹೋಗಿ ದಿಢೀರಾಗಿ ಚಾಕು ಚುಚ್ಬಿಟ್ಟು ಏನ್ ಹಲ್ಲೆ ಮಾಡ್ತೀನಿ ಅಂದ್ರೆ ಅದ್ ನಿಜವಾಗ್ಲೂ ಅದು ಕೂಡ ಸರಿಯಲ್ಲ. ಅದ್ರದೇ ರೀತಿ ಇರುತ್ತೆ ಅಥವಾ ಏನೋ ಒಂದು ನಿರ್ಧಾರ ಮಾಡ್ಬೇಕಾಗತ್ತೆ.
ಇಲ್ಲಿ ಯಾವನೋ ಕೇಳ್ತಾನೆ ಬೇರೆಯವ್ರದ್ದು ಬೆಡ್ರೂಮ್ ರಹಸ್ಯ ನಿಮ್ಗೆ ಯಾಕಂತ ಕೇಳ್ತಾನೆ. ಅಲ್ಲ ಪುಣ್ಯಾತ್ಮ, ಅಲ್ಲಿ 4 ಮಕ್ಕಳಿದ್ದಾವೆ, ಸಂತೂದ್ 1 ಪ್ಲಸ್ ಲೀಲಾವತಿ 3. ಇವರು ಯಾರದ್ದೋ ಇದಕ್ಕೆ ತೆವಲಿಗೆ 4 ಮಕ್ಕಳನ್ನ ಹುಡ್ಸ್ಕೊಂಡಿದ್ದಾರೆ.
ಹ್ಮ್
ಮಕ್ಕಳ ಗತಿ ಏನು? ನಾಳೆ ನಿನ್ನ ಮನೆಯಲ್ಲೂ ಅಂತ ಪರಿಸ್ಥಿತಿ ಆದ್ರೆ ಮಕ್ಕಳನ್ನ ಯಾರು ನೋಡ್ಕೊಳ್ತಾರೆ? ಸೊ ಇಂಥ ಪರಿಸ್ಥಿತಿ ಆಗ್ಬಾರ್ದು ಅಂತ ಒಂದು ಸಂದೇಶ ಕೊಡ್ತಾ ಇದ್ವಿ. ಇಂಥದ್ದಾದ್ರೆ ಹೀಗಾಗತ್ತೆ ಅಂತ, ಇಂಥದ್ದಾಗೇನೆ ಹೀಗಾಗ್ತಾ ಇರುವಂಥದ್ದು ದಿನಂಪ್ರತಿ. ಇದನ್ನ ಯಾಕೆ ನಾವು ಯಾಕೆ ಟಿವಿಯಲ್ಲಿ ತೋರಿಸ್ತೀವಿ ಅಂದ್ರೆ ಇದೆಲ್ಲ ಕಡಿಮೆ ಆಗ್ಬೇಕು. ಇಂಥ ಹೀಗಾದ್ರೆ ಹೀಗಾಗತ್ತೆ. ಈಗ ಒದ್ದು ಒಳಗಡೆ ಹಾಕ್ತಾರೆ ಅವನ್ನ. ಇದಾದ್ರೆ ಮುಂದೆ ಟಿವಿ ನೋಡ್ತಿರೋರಿಗೂ ಒಂದು ಹೋ ಹೀಗೂ ಆಗ್ಬೋದು ಅಂತ, ಹೀಗೂ ಆಗ್ಬೋದು, ಸ್ವಲ್ಪ ಭಯಭೀತರಾಗಿರ್ತಾರೆ. ನಾಳೆ ದಿವಸ ಇದೇ ಕಂಟಿನ್ಯೂಟಿ ಆಗ್ಬಾರ್ದಲ್ವಾ? ಯಾರನ್ನೋ ಮದ್ವೆ ಆಗ್ತಾರೆ, ಇನ್ಯಾರನ್ನೋ ತಕೊಂಡೋಗಿ ಅಲ್ಲಿ ಹಿಮಾಲಯಕ್ಕೆ ಕರ್ಕೊಂಡೋಗಿ, ಜಲಪಾತಕ್ಕೆ ಕರ್ಕೊಂಡೋಗಿ ಫೋಟೋಶೂಟ್ ಅಂತ ಹೇಳ್ಕೊಂಡು ತೆಗ್ದು ದೂಡ್ ಬಿಡ್ತಾರೆ, ಇನ್ನೇನೋ ಅಫೇರು. ಇದೇ ಕಂಟಿನ್ಯೂಟಿ ಆಗ್ತಾ ಹೋದ್ರೆ ನಾಳೆ ಮುಂದಿನ ಪೀಳಿಗೆಗೆ ಏನ್ ಕೊಡ್ತೀರಾ ನೀವು? ಮುಂದಿನ ಪೀಳಿಗೆಗೆ ಏನಾಗ್ತಾ ಇದೆ? ಈ ಹಿಂದೆ ಹಾಗೆ ಇದ್ದಿದೆಯಾ ಅದು? ಈ ಜಮಾನದಲ್ಲಿ ಶುರು ಆಯ್ತು, ಇತ್ತೀಚೆಗೆ ಇವಾಗ ಶುರು ಆಗ್ತಾ ಇರುವಂತದ್ದು. ಹಿಂದೆ ಆಗೆಲ್ಲ ಆಯ್ತು. ಈ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇದೆಲ್ಲ ಶುರು ಆಯ್ತು.
ಹ್ಮ್
ಈ ಹಿಂದೆ ಇಷ್ಟೊಂದು ಕೇಸ್ ಆಗ್ತಾ ಇದೆ.
ಇದೆಲ್ಲ ಶುರುವಾಗಿರೋದು.
ಹಾಗಾದ್ರೆ ಅಲ್ಲೆಲ್ಲೋ ಇರ್ತಾ ಇದ್ರು ಯಾವುದೋ ಹಳ್ಳಿಯಲ್ಲಿ, ಇವಾಗ ದಿಲ್ಲಿ ತನಕನೂ ಹೋಗ್ಬೋದು.
ಹೌದೌದು. ಹ್ಮ್
ಮುಂಚಾಗ ಆಗ್ತಿಲ್ಲ ಆಯ್ತು, ಹಳ್ಳಿಯಲ್ಲಿ ಅಲ್ಲೇ ಇರ್ಬಿಡ್ತಿದ್ರು, ಯಾರು ಲೆಟರ್ ಬರ್ಕೊಂಡಿರ್ಬೇಕು.
ಹ್ಮ್
ಹಾಗಂತ ಹೇಳ್ಕೊಂಡು ಆಧುನೀಕರಣ ಅಥವಾ ವೈಜ್ಞಾನಿಕತೆ ಮುಂದುವರ್ಕೊಂಡು ಇರಬಾರ್ದು ಅಂತಲ್ಲ, ಮುಂದುವರಿಬೇಕು. ಆದ್ರೆ ಅದನ್ನ ಹೇಗೆ ಯೂಸ್ ಮಾಡಬೇಕು, ಅದರಿಂದ ಏನು ಅನಾಹುತವನ್ನ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ, ಮಿಸ್ಯೂಸ್ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ನಾವು ಇರಬೇಕು.
ಅದನ್ನ ಮಿಸ್ಯೂಸ್ ಮಾಡ್ಕೋತಿದಾರೆಲ್ಲ ಅಷ್ಟೇ.
ಒಂದು ಯಾರೇ ಆಗಲಿ ಬೇಕಾದ್ರೆ ಒಂದು ಹೆಣ್ಣು ಒಂದು ಸಂಸಾರವನ್ನ ಹೊಟ್ಟೆ ಹೊರುವಂತಹ ಗಂಡನಿಗೆ ಒಂದು ಕೋಆರ್ಡಿನೇಷನ್ ಕೂಡ ಅದೇ ಥರ ಇರಬೇಕಾಗತ್ತೆ. ಸೊ ಅದೇ ಕಂಟಿನ್ಯೂಟಿ ಆದ್ರೆ ಕರೆಕ್ಟ್ ಆಗಿರುತ್ತೆ. ಎಸ್, ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಏನಾಯ್ತು ಹಾಗಾದ್ರೆ ಈ ವಿಚಾರದಲ್ಲಿ ಏನ್ ಆಯ್ತು ಬನ್ನಿ ನೋಡ್ಕೋಣ.
ಎಸ್ ನೋಡಿ, ಬಿಯರ್ ಬಾಟಲ್ ನಿಂದ ಸಂತು ಕೈಗೆ ಎರಿತ. ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸವನ್ಪುರದಲ್ಲಿ ಘಟನೆ ನಡೆದಿರುವಂತದ್ದು. ನಿನ್ನೆ ಸಂಜೆ ಈ ಘಟನೆ ಆಗಿದೆ. ಬಿಯರ್ ಬಾಟಲ್ ನಿಂದ ಸಂತು ಕೈಗೆ ಎರಿತ. ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸವನ್ಪುರದಲ್ಲಿ ಘಟನೆ ನಡೆದಿದೆ. ಗಾಯಾಳು ಸಂತುಗೆ ನಗರದ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಹಲ್ಲೆ ಮಾಡಿದ ನಂತರ ಎಸ್ಕೇಪ್ ಆಗಿದ್ದಾನೆ ಮಂಜುನಾಥ್. ಮೊಬೈಲ್ ಸ್ವಿಚ್ ಆಫ್, ಮನೆಗೆ ಬೀಗ, ಮಂಜು ಮಾಯಾ. ಮೊಬೈಲ್ ಸ್ವಿಚ್ ಆಫ್ ಬರ್ತಾ ಇದೆ, ಮನೆಗೆ ಬೀಗ ಹಾಕಿದ್ದಾರೆ, ಸದ್ಯ ಮಾಯಾ ಆಗ್ಬಿಟ್ಟಿದ್ದಾನೆ ಮಂಜು. ಬಂದ್ಬಿಡು ಚಿನ್ನಿ ಎಂದವ ದಾಂಧಲೆ ಮಾಡಿದ್ಯಾಕೆ? ಬಂದ್ಬಿಡು ಚಿನ್ನಿ ಬಂಗಾರಿ ಅಂತ ಹೇಳ್ತಿದ್ದವನು ಇಷ್ಟೆಲ್ಲ ಮಾಡಿದ್ಯಾಕೆ ಹಂಗಾದ್ರೆ? ಚಿನ್ನಿ ಬಂಗಾರಿ ಒಂದು ಕಡೆ, ಮತ್ ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ಮತ್ತೊಂದು ಕಡೆ. ಹಲ್ಲೆ ಮಾಡಿದ ನಂತರ ಸದ್ಯ ಮಂಜು ಎಸ್ಕೇಪ್ ಆಗಿದ್ದಾನೆ. ಮೊಬೈಲ್ ಸ್ವಿಚ್ ಆಫ್ ಬರ್ತಾ ಇದೆ. ಪೊಲೀಸ್ ಅವರು ಹುಡುಕಾಟ ನಡೆಸ್ತಾ ಇದ್ದಾರೆ. ಮನೆಗ್ ಬೀಗ ಹಾಕೊಂಡಿದ್ದಾನೆ. ಮನೆಗ್ ಬೀಗ ಹಾಕಿ ಎಸ್ಕೇಪ್ ಆಗಿರುವಂತದ್ದು. ಸದ್ಯ ಮಂಜು ಮಾಯ ಆಗಿದ್ದಾನೆ. ಬಂದ್ಬಿಡು ಚಿನ್ನಿ ಬಂಗಾರಿ ಇದೆಲ್ಲ ಹೇಳ್ತಾ ಇದ್ದ. ಆದ್ರೆ ಇಲ್ಲಿ ಇಷ್ಟೆಲ್ಲ ಹೇಳಿದವನು ಇಷ್ಟೆಲ್ಲ ದಾಂಧಲೆ ಯಾಕೆ ಮಾಡಿದ್ದು ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ. ನಿನ್ನೆ ಆಗಿರುವಂತಹ ಘಟನೆ ಇದು. ದಿಢೀರಾಗಿ ಕಂಠ ಪೂರ್ತಿ ಕುಡಿದು ಹೋಗಿರ್ತಾನೆ ಅದು ಕೂಡ ಮಂಜು. ಕಂಠ ಪೂರ್ತಿ ಕುಡಿದು ಈ ರೀತಿಯಾಗಿ ವರ್ತನೆ ಮಾಡಿರುವಂತದ್ದು. ಹಲ್ಲೆ ಮಾಡಿದ ನಂತರ ಎಸ್ಕೇಪ್ ಆಗಿದ್ದಾನೆ ಮಂಜು. ದಿಢೀರಾಗಿ ಮಂಜು ಅವರ ಮನೆ ಹತ್ರ ಹೋಗ್ತಾನೆ. ಆ ಸಂದರ್ಭದಲ್ಲಿ ಲೀಲಾ ಇರ್ತಾಳೆ. ಲೀಲಾ ಮೇಲೆ ಅಟ್ಯಾಕ್ ಮಾಡಕ್ ಹೋಗ್ತಾನೆ. ಅದೇ ಒಂದು ಮೂಮೆಂಟ್ ನಲ್ಲಿ ಸಂತು ಬಂದು ಕಾಪಾಡ್ತಾನೆ ಆಕೆಗೆ. ಫಿಲ್ಮಿ ಸ್ಟೈಲ್ ಅಲ್ಲಿ ಅದು ಬಂದು ಎಂಟ್ರಿ ಕೊಟ್ಟಿದ್ದಾನಂತೆ ಸಂತು. ಫಿಲ್ಮಿ ಸ್ಟೈಲ್ ಅಲ್ಲಿ ಬಂದು ಸಂತು ಎಂಟ್ರಿ ಕೊಡ್ತಾನೆ. ಇದೇ ಸಂದರ್ಭದಲ್ಲಿ ಕಾಪಾಡುವಂತ ಸಂದರ್ಭದಲ್ಲಿ ಅಡ್ಡ ಬರ್ತಾನೆ ಸಂತು. ಅಡ್ಡ ಬಂದಾಗ ಎಷ್ಟು ಕೋಪ ಇತ್ತಲ್ಲ ಅದೆಲ್ಲವೂ ಕೂಡ ತೆಗೆದು ಸಂತು ಮೇಲೆ ಅಟ್ಯಾಕ್ ಮಾಡಿರುವಂತದ್ದು ನೋಡಿ. ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಕೈಯಲ್ಲಿರುವಂತ ಚರ್ಮ ಎಲ್ಲ ನೇತಾಡ್ತಾ ಇದೆ.